ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಚಿರತೆ, ಮೌನದ ಶಿಕಾರಿ, ಇದರ ಬಗ್ಗೆ ಹತ್ತು ಕುತೂಹಲಕಾರಿ ವಿಷಯಗಳು. ಚಿರತೆ ಆರು ಮೀಟರ್ ದೂರ ಜಿಗಿಯಬಲ್ಲದು. ಅದೆಷ್ಟು ಏರಿಕೆ ಶಕ್ತಿ! ಅದು ಐವತ್ತೆಂಟು ಕಿಮಿ ಗಂ ವೇಗದಲ್ಲಿ ಓಡಬಲ್ಲದು. ಏರ್ಲೈನ್ಸ್ ಅಲ್ಲದ ಫಾಸ್ಟ್ ಜಂಪರ್. ಚಿರತೆ ಮರದ ಮೇಲೇರಿ ತನ್ನ ಬೇಟೆಯನ್ನ ಸಾಗಿಸುತ್ತೆ. ಅದ್ಭುತ ತೂಕ ತಾಳುವ ಶಕ್ತಿ. ಚಿರತೆ ಅತ್ಯಂತ ಒಂಟಿ ಪ್ರಾಣಿ. ತನ್ನ ಪ್ರದೇಶ ಕಾಯುವುದು ಇದರ ಆದ್ಯತೆ. ರಾತ್ರಿ ಚಿರತೆ ಹೆಚ್ಚು ಸಕ್ರಿಯವಾಗಿರುತ್ತೆ. ನಿಶಾಚರಿ ಶಿಕಾರಿ. ಚಿರತೆ ಯಾವಾಗಲೂ ತನ್ನ ಬೇಟೆಗೆ ಮೌನದಿಂದ ಹತ್ತಿರ ಹೋಗಿ ದಾಳಿ ಮಾಡುತ್ತೆ. ಅವು ಸ್ವಿಮ್ ಮಾಡಬಲ್ಲವು, ಆದರೆ ಹೆಚ್ಚಿನ ಸಮಯ ನೆಲ ಮತ್ತು ಮರದಲ್ಲೇ ಇರುತ್ತವೆ. ಚಿರತೆ ತನ್ನ ಶಬ್ದದಿಂದ ಟೆರಿಟರಿ ಗುರುತಿಸಿಕೊಳ್ಳುತ್ತೆ. ಗರ್ಜನೆಗಿಂತ ಸ್ನಾರ್ ಶಬ್ದ ಬಳಸುತ್ತೆ. ಚಿರತೆ ಯಾವತ್ತೂ ಎರಡು ಬಾರಿ ಒಂದೇ ಬೇಟೆ ವಿಧಾನ ಬಳಸುವುದಿಲ್ಲ. ಬುದ್ಧಿವಂತ ಶಿಕಾರಿ. ಚಿರತೆ ಮಾಸ್ಕಿಂಗ್ನಲ್ಲಿ ಎಕ್ಸ್ಪರ್ಟ್. ಅದರ ಚರ್ಮದ ಚುಕ್ಕಿಗಳು ಪರಿಸರಕ್ಕೆ ಮಿಕ್ಕದೆ ಮರೆಮಾಚುತ್ತವೆ. ಈ ಚಿರತೆ ವಿಷಯಗಳು ನಿಮಗೆ ಇಷ್ಟವಾದ್ರಾ? ಇನ್ನು ಇಂತಹ ನೈಸರ್ಗಿಕ ಪ್ರಾಣಿಗಳ ಕುತೂಹಲಕಾರಿ ಕತೆಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿರಿ.